ಬಾಕ್ಸ್ ಅಂತೂ ಹೆವಿ ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು. ಇದರಲ್ಲಿ 50 ಫೀಮೇಲ್ ಬೆಟ್ಟ ಇದೆ. ಹಾಗೆ ನಿಮಗೂ ಕೂಡ ಬೇಕಂದ್ರೆ ಏನು ಮಾಡಬೇಕು? ಗುರು ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಿಮ್ಮನ್ನು ನಮ್ಮ Golden Pets Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಇದೊಂದು ಅನ್ಬಾಕ್ಸಿಂಗ್ ವಿಡಿಯೋದಾಗಿರುತ್ತೆ. ಇದರಲ್ಲಿ ಫೀಮೇಲ್ ಫೈಟರ್ಸ್ನ ತರಿಸಿರ್ತೀನಿ. ಅದು ಯಾಕೆ ತರಿಸ್ತೆ ಅಂತೆಲ್ಲ ಹೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನೆಲ್ಲ ಸ್ಕಿಪ್ ಮಾಡಿದೆ ಲಾಸ್ಟ್ ತನಕ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಗುರು ನೀವೀಗ ನೋಡ್ತಾ ಇರ್ಬೋದು, ಇಲ್ಲಿ ಫಿಶಸ್ ಇರೋ ಬಾಕ್ಸ್ ಇದೆ. ಹೆವಿ ದೊಡ್ಡದಾಗಿದೆ ಬಾಕ್ಸ್ ನೋಡೋದಕ್ಕೆ. ಇದರಲ್ಲಿ ಏನಿದೆ ಅಂದರೆ ಸುಮಾರು 50 ಫೀಮೇಲ್ ಫೈಟರ್ನ ತರಿಸಿರ್ತೀನಿ. ಅದು ಏನಾಗಿದೆ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಹಾಗಾದರೆ ಈಗ ಬೇಗ ಬೇಗ ಇದನ್ನ ಓಪನ್ ಮಾಡೋಣ. ಈಗ ನೋಡ್ತಾ ಇರ್ಬೋದು, ಪ್ಲಾಸ್ಟರೆಲ್ಲ ಹಾಕಿ ಕವರ್ ಮಾಡಿದ್ರಲ್ಲ, ಅದನ್ನೆಲ್ಲ ತಗೊಂಡಿದ್ದೀನಿ, ಓಪನ್ ಮಾಡ್ತಾಯಿದ್ದೀನಿ. ಪ್ಯಾಕಿಂಗ್ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ನ್ಯೂಸ್ ಪೇಪರೆಲ್ಲ ಹಾಕಿ ಯಾವುದೇ ಥರ ಶೇಕ್ ಆಗದೆ ಇರೋ ಥರ ಈ ರೀತಿ ಇಟ್ಟಿದ್ದಾರೆ. ಏನಾಗಿದೆ ಅಂತ ಹೇಳಿ ಗೊತ್ತಿಲ್ಲ ಒಳಗಡೆ. ಓಕೆ, ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ಕಳಿಸಿದ್ದಾರೆ ಅವರು. 50 ಫೀಮೇಲ್ ಫೈಟರ್ ಇದೆ ಇದರಲ್ಲಿ. ಸೊ ಈ ಥರ ಮಾಡಿ ಕಳಿಸಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಕಳಿಸೋದನ್ನ. ಸೊ ಆಲ್ಮೋಸ್ಟ್ ಎಲ್ಲ ಸೇಫ್ ಆಗಿದೆ ಅಂದ್ಕೊತೀನಿ. ಹಾಗೆ ಆ್ಯಕ್ಟಿವ್ ಆಗಿ ಕೂಡ ಇದ್ದಾವೆ, ಯಾವುದೇ ರೀತಿ ಡೆತ್ ಏನೂ ಆಗಿಲ್ಲ. ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳಿ. ಹಾಗೆ ನೀವೀಗ ನೋಡ್ತಾ ಇರ್ಬೋದು, ಈ ಒಂದು ಟ್ಯಾಂಕನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಫಸ್ಟಿಗೆ. ಬಾದಾಮಿ ಎಲೆ ಎಲ್ಲ ಹಾಕಿ ಒಂದು ಲೆವೆಲಿಗೆ ಕಂಡೀಷನ್ ಮಾಡಿಟ್ಟಿದ್ದೀನಿ ಈ ವಾಟರ್ನ. ಸದ್ಯಕ್ಕೆ ಈ ಫೈಟರ್ ಫಿಶಸ್ನೆಲ್ಲ ಇದಕ್ಕೆ ವಾಟರ್ ಟೆಂಪರೇಚರ್ ಎಲ್ಲ ಸೆಟ್ ಆಗಲಿ ಅಂತೇಳಿ ಬಿಟ್ಟಿರ್ತೀನಿ, ಆಮೇಲೆ ರಿಲೀಸ್ ಮಾಡ್ತೀನಿ. ಹಾಗೆ ಇಷ್ಟೊಂದು 50 ಫಿಮೇಲ್ ಫೈಟರ್ನ ಯಾಕೆ ತರಿಸಿದ್ದೀನಿ ಅಂದರೆ, ಸೊ ಸುಮಾರು ಜನ ನನ್ನ ಹತ್ರ ಕೇಳ್ತಾ ಇದ್ರಿ, ಬ್ರೋ ನಮಗೆ ಫಿಮೇಲ್ ಫೈಟರ್ ಬೇಕು ತರಿಸಿಕೊಡಿ ಅಂತ ಹೇಳಿ. ಏನಿಲ್ಲ ಅಂದರೂ ಒಂದು 10 ಜನದಲ್ಲಿ ಒಂದು ಇಬ್ಬರಾದರೂ ಮೆಸೇಜ್ ಮಾಡ್ತಾಯಿದ್ರಿ ಫಿಮೇಲ್ ಫೈಟರ್ ಬೇಕಂತ ಹೇಳಿ. ಸೊ ಅದಕ್ಕೆ ತರಿಸಿದ್ದೀನಿ. ಯಾರಾದರೂ ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡೋದಕ್ಕೆ ಏನೇನು ಮಾಡಬೇಕಂತ ಹೇಳಿ ಹೇಳ್ತೀನಿ. ಗುರು ನೋಡ್ತಾ ಇರ್ಬೋದು, ಈ ರೀತಿ ಇದೆ ಫಿಮೇಲ್ ಫೈಟರ್ಸ್ ಎಲ್ಲದು ಒಳ್ಳೊಳ್ಳೆ ಕಲರಲ್ಲಿ ಹಾಗೆ ಆ್ಯಕ್ಟಿವ್ ಆಗಿದ್ದಾವೆ. ಸುಮಾರು ಜನ ಕೇಳಿದ್ರು ಅಂತ ಹೇಳಿ ಈ ಫೈಟರ್ನ ತರಿಸಿರ್ತೀನಿ. ಸೊ ಬೇಕಾದವರು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. All over Karnataka transportation available ಇರುತ್ತೆ. ಹಾಗೆ ಇದನ್ನು ನಾನು ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ಕಳಿಸಿಕೊಡ್ತೀನಿ ಫಿಶಸ್ ಎಲ್ಲ. ಬೇಕಾದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ಸುಮ್ಮನೆ ಟೈಮ್ ಪಾಸಿಗೆಲ್ಲ ಮೆಸೇಜ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಿಮಗೆ ಯಾವ ಫಿಶಸ್ ಬೇಕಂತ ಹೇಳಿ ಒಂದು ಸ್ಕ್ರೀನ್ಶಾಟ್ ಹಾಕಿದರೆ ನಾನು ನಿಮಗೆ ಕಳಿಸ್ತೀನಿ. ನೀವು ಫಸ್ಟಿಗೆ ಆನ್ಲೈನಲ್ಲಿ ಪೇಮೆಂಟ್ ಮಾಡಬೇಕು, ಅದಾದ್ರ ಮೇಲೆ ನಾನು ಇಲ್ಲಿಂದ ಕಳಿಸ್ತೀನಿ. ಅದು ನಿಮ್ಮದು ನಿಯರ್ ಇರೋ ಕೊರಿಯರ್ ಆಫೀಸ್ಗೆ ರೀಚ್ ಆಗುತ್ತೆ, ಅಲ್ಲಿಂದ ನೀವು ತಗೊಬೋದು. ಹಾಗೆ ನಾನು ಅಮೌಂಟೆಲ್ಲ ಇಸ್ಕೊಂಡ್ರ ಮೇಲೆ ಯಾವುದೇ ಥರ ಮೋಸ ಮಾಡಲ್ಲ, ಖಂಡಿತವಾಗ್ಲೂ ಕಳಿಸ್ತೀನಿ ಫಿಶಸ್ ಎಲ್ಲ. ಸೊ ನಂಬಿಕೆ ಇದ್ದವರು ಮಾತ್ರ ಪರ್ಚೇಸ್ ಮಾಡಿ, ನಿಮಗೆ ನಂಬಿಕೆ ಇಲ್ಲ ಅಂದರೆ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಿಮಗೆ ಬೇಕಾದರೆ ಪ್ರೂಫ್ ಎಲ್ಲ ಇನ್ಸ್ಟಾಗ್ರಾಮ್ ಹೈಲೈಟ್ಸಲ್ಲಿ ಹಾಗೆ ಯೂಟ್ಯೂಬಿಂದು ಪೋಸ್ಟ್ಸಲ್ಲೆಲ್ಲ ನಾನು ಹಾಕಿರ್ತೀನಿ. ಸೊ ಎಲ್ರಿಗೂ ಏನೇನು ಆರ್ಡ್ರ್ ಮಾಡಿರ್ತಾರೆ ಎಲ್ಲದನ್ನೂ ಕಳಿಸಿರ್ತೀನಿ. ಸೊ ನಿಮಗೆ ಬೇಕಂದರೆ ನಂಬಿ ಪರ್ಚೇಸ್ ಮಾಡ್ಬೋದು. ಹಾಗೆ ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ಅಕ್ವೇರಿಯಮಲ್ಲಿ ಬಿಟ್ಟು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಇಷ್ಟ ಆಗೋ ಫಿಶಸ್ನ ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಬೇಕು. ಸೊ ಆ ಫಿಶಸ್ ಇಲ್ಲ ಅಂದರೆ ಅದು ಸೋಲ್ಡ್ ಔಟ್ ಅಂತ ಹೇಳಿ ನಿಮಗೆ ಮೆಸೇಜ್ ಹಾಕ್ತೀನಿ. ಸೊ ನೀವು ಬೇರೆದನ್ನ ಚೂಸ್ ಮಾಡಬೇಕಾಗುತ್ತೆ. ಸೊ ಆದಷ್ಟು ಬೇಗ ಪರ್ಚೇಸ್ ಮಾಡಿ. ಬೇರೆ ಯಾರಾದರೂ ಪರ್ಚೇಸ್ ಮಾಡಿ ಖಾಲಿ ಆದರೆ ಸೊ ಆಮೇಲೆ ನೆಕ್ಸ್ಟ್ ಟೈಮ್ ಆಯಿತು. ಸೊ ತರಿಸಿದ್ರು ತರಿಸದೆ ಇಲ್ದಿರಿಲ್ಲ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ಟ್ರೆಸ್ಸಲ್ಲಿದ್ದಾವೆ, ಯಾಕಂದರೆ ಟ್ರಾನ್ಸ್ಪೋರ್ಟೇಷನಲ್ಲಿ ಬಂದಿದ್ದಷ್ಟೇ. ಸೊ ಕೆಲವ್ರದ್ದು ಇನ್ನೂ ಫಿನ್ ಎಲ್ಲ ಕಟ್ಟಾಗಿದೆ, ಅದೆಲ್ಲ ರಿಕವರಿ ಆಗುತ್ತೆ. ಸೊ ಇನ್ನು ಇದರಲ್ಲಿ ಯಾವುದ್ರದ್ದು ಕಂಡೀಷನ್ ಚೆನ್ನಾಗಿದೆ ಅದನ್ನ ಮಾತ್ರ ನಾನು ಕಳಿಸಿಕೊಡ್ತೀನಿ. ಸೊ ಈ ಥರ ಸ್ವಲ್ಪ ಆ್ಯಕ್ಟಿವ್ ಇಲ್ದಿರೋದೆಲ್ಲ ಕಳ್ಸೋಕ್ಕಾಗಲ್ಲ. ಸೊ ನಿಮಗೆ ಮೆಸೇಜ್ ಹಾಕ್ತೀನಿ ಯಾವುದ್ಯಾವುದು ಚೆನ್ನಾಗಿದೆ ಅಂತ ಹೇಳಿ, ನೀವು ಬೇಕಾದರೆ ಮಾತ್ರ ಮೆಸೇಜ್ ಮಾಡಬೇಕಾಗುತ್ತೆ. ಹಾಗೆ ಒನ್ ಫಿಮೇಲ್ ಫೈಟರ್ದು ಪ್ರೈಸ್ ಎಷ್ಟಾಗುತ್ತೆ ಅಂದರೆ 130 ಆಗುತ್ತೆ ಸಿಂಗಲ್ ಫಿಮೇಲ್ಗೆ. ಸೊ ನಾನೇ ಬ್ರೀಡ್ ಮಾಡಿದರೆ ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು, ಬಟ್ ನಾನು ಬೇರೆ ಕಡೆಯಿಂದ ತರಿಸಿರೋದ್ರಿಂದ ಸೊ ನನಗೆ ಕೂಡ ಖರ್ಚಾಗಿದೆ ತರಿಸಿರೋದಕ್ಕೆ. ಸೊ ಅದಕ್ಕೆ ಒನ್ ಫಿಮೇಲ್ಗೆ 130 ಆಗುತ್ತೆ. ಹಾಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜು 100 ಆಗುತ್ತೆ karnataka ದಲ್ಲೆಲ್ಲ ಇದ್ದರು. ಒಂದು 2-3 ಪೇರ್ಗೆ 100 ಆಗುತ್ತೆ. ನೀವೇನಾದರೂ ಜಾಸ್ತಿ ತಗೊತೀರ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಕೊರಿಯರ್ ಚಾರ್ಜು. ಹಾಗೆ ಮೊಯ್ನಾ ಕಲ್ಚರ್ ಕೂಡ ಅವೈಲೇಬಲ್ ಇರುತ್ತೆ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇನ್ನು ಇಷ್ಟೆಲ್ಲ ಫಿಮೇಲ್ ಫೈಟರ್ನ ತರಿಸಿದ್ದೀನಿ. ಸೊ ನಾನು ಕೂಡ ಫಿಶಸ್ನ ಬ್ರೀಡ್ ಮಾಡ್ತೀನಿ, ಹಾಗೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ ಯಾವ ಥರ ಬ್ರೀಡ್ ಮಾಡಬೇಕಂತ ಹೇಳಿ. ಸೊ ವೆಯ್ಟ್ ಮಾಡ್ತಾಯಿರಿ. ಹಾಗೆ ಆರ್ಟಿಮಿ ಎಕ್ಸನ್ನು ಕೂಡ ತರಿಸಿದ್ದೀನಿ, ಅದನ್ನ ಯಾವ ಥರ ಕೊಡಬೇಕು ಮತ್ತು ಗೌರಮಿ ಬ್ರೀಡಿಂಗ್ನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಸದ್ಯದಲ್ಲೇ. ಸೊ ವೀಡಿಯೋಸ್ ಎಲ್ಲ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಸೊ ನಿಮಗೆ ಮಿಸ್ ಆಗಲ್ಲ. ಹಾಗೆ ಇದಿಷ್ಟು ಇವತ್ತಿನೊಂದು ವೀಡಿಯೋ ಆಗಿತ್ತು. ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಾಮೆಂಟ್ಸ್ ಮಾಡಿ. ಇನ್ನು ಬೇಕಾದರೆ ಮಾತ್ರ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಹಾಗೆ ಸಿಗೋಣ ಒಂದು ಮುಂದಿನ ವೀಡಿಯೋದಲ್ಲಿ. ಬಾಯ್.